Hi friends, welcome to Veena Rachi Vlogs. ಇವತ್ತು ನಾನು ಮನೆಯಲ್ಲೇ ಸಾಫ್ಟಾಗಿ ಬ್ರೆಡ್ ಯಾವ ಥರ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ 1 ಕಪ್ಪಷ್ಟು ಬಿಸಿ ನೀರು, ಕುದಿಯೋ ನೀರಲ್ಲ, ಜಸ್ಟ್ ಬಿಸಿ ನೀರು 1 ಕಪ್ ಹಾಕಿ ನಾನು ಇಲ್ಲಿ 2 ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಮೆಜರ್ಮೆಂಟು ನೀಟಾಗಿದ್ದರೆ ಬ್ರೆಡ್ಡು ತುಂಬಾ ಟೇಸ್ಟಿಯಾಗೂ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಎಲ್ಲೂ ನೀವು ಮೆಜರ್ಮೆಂಟು ಸ್ಕಿಪ್ ಮಾಡಬೇಡಿ. ಅದಾದಮೇಲೆ 1 ಸ್ಪೂನಷ್ಟು ಡ್ರೈ ಈಸ್ಟ್, ಇದು ಅಂಗಡಿಯಲ್ಲೇ ಸಿಗುತ್ತೆ. ಸೊ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಸೊ ಇಲ್ಲಿ ಮೆಜರ್ಮೆಂಟು ನೀಟಾಗಿರಲಿ. ಸೊ ಒಂದು 10 ಮಿನಿಟ್ಸು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬಿಟ್ಟರೆ ನಮಗೆ ಈ ಥರ is to format ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಸಾಕು, ಒಂದು 10 ಮಿನಿಟ್ಸು, ಜಾಸ್ತಿ ಹೊತ್ತೇನು ಬೇಡ, ಜಸ್ಟ್ 10 ಮಿನಿಟ್ಸು ಈ ಥರ ಮಿಕ್ಸ್ ಮಾಡಿಕೊಂಡು ಈಸ್ಟನ್ನ ರೆಡಿ ಮಾಡ್ಕೊಳ್ಳಿ, ಓಕೆನಾ. ಅದಾದಮೇಲೆ ಇಲ್ಲಿ ನಾನು ಮೈದಾ 2 ಕಪ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಲ್ಲಿ ಮೈದಾ ಬದಲು ಗೋಧಿ ಹಿಟ್ಟು ಬೇಕಾದರೂ ಯೂಸ್ ಮಾಡ್ಕೊ. ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಅದಾದಮೇಲೆ ಬಟರ್, ಇಲ್ಲಿ ಮೇಯ್ನಾಗಿ ಬಟರ್ ಬಂದು ತುಂಬ ಕೋಲ್ಡ್ ಇರೋವಂಥ, ಫ್ರಿಜ್ಜಲ್ಲಿ ಇಟ್ಟಿರೋವಂಥ ಅಲ್ಲ, ರೂಮ್ ಟೆಂಪರೇಚರ್ಗೆ ನಾವು ಫಸ್ಟೇ ಒಂದು ಹಾಫ್ ಆನ್ ಅವರ್ ಮುಂಚೆ ಬಟರ್ನ ಆಚೆ ತೆಗೆದಿಟ್ಟರೆ ನೀಟಾಗಿ ಈ ಥರ ಇರುತ್ತೆ. ಸೊ ಇದನ್ನು 2 ಸ್ಪೂನ್ಸು, ಎಲ್ಲ 2 2 ಸ್ಪೂನ್ಸು ನೋಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲೂ ಮಿಸ್ ಮಾಡಬೇಡಿ. ಸೊ ಇಲ್ಲಿ ಬಟರ್ 2 ಸ್ಪೂನ್ಸ್ ಹಾಕಿದ್ದೀನಿ. ಸೊ ಬಟರ್ ಹಾಕಿದ್ಮೇಲೆ ನಾವು ಈಸ್ಟ್ ಏನು ಮಿಕ್ಸ್ ಮಾಡ್ಕೊಂಡಿದ್ದೀರಲ್ವ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಈಸ್ಟ್ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ವ ಅಷ್ಟನ್ನು ಹಾಕಿ ನೀಟಾಗಿ ಅದು ಸಾಫ್ಟ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಾವು ಚಪಾತಿಗೆ ಯಾವ ಥರ ಹಿಟ್ಟು ಕಲಿಸ್ಕೊತೀರೋ ಅದೇ ಥರ ಇನ್ನು ಸ್ವಲ್ಪ ಸಾಫ್ಟಾಗಿರ್ಬೇಕಷ್ಟೇ ಬ್ರೆಡ್ಗೆ. ಸೊ ನಮಗೆ ಈಸ್ಟ್ ಖಾಲಿ ಆದಮೇಲೆ ಸ್ವಲ್ಪ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ, ನಮಗೆ ಕಲಸೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಲು ಹಾಕ್ಕೋಬೇಕು, ಉಂಡೆ ಥರ ಮಾಡ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ಬಟರ್ ತೊಗೊಂಡು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದು 2 ಅವರ್ಸು ಇದನ್ನು ಮ್ಯಾಗ್ರಿನೇಟ್ ಮಾಡೋದಕ್ಕೆ ಬಿಡಬೇಕು. ಸೊ ಚಳಿಗಾಲದಲ್ಲಾದರೆ ಒಂದು 5 ಅವರ್ಸ್ ಬೇಕು, ಈ ಬೇಸಿಗೆಗೆ ಒಂದು 2 ಅವರ್ಸ್ ಸಾಕು. ಈ ಥರ ನೀಟಾಗಿ ರಬ್ ಮಾಡಿಕೊಂಡು ಒಂದು 2 ಅವರ್ಸು ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಒಂದು 2 ಅವರ್ಸು ಇದನ್ನು ಕ್ಲೋಸ್ ಮಾಡಿ ಬಿಡೋಣ. ಅಷ್ಟರಲ್ಲಿ ಅದು ರೆಡಿ ಆಗುತ್ತೆ. ನಮಗೆ is to ಎಲ್ಲ ಮಿಕ್ಸ್ ಮಾಡಿದಾರಲ್ಲ, ಸೊ ಅದು ನೀಟಾಗಿ ಫಾರ್ಮೇಟ್ ಆಗುತ್ತೆ. ಸೊ 2 ಅವರ್ಸ್ ಆದಮೇಲೆ ನಿಮಗೆ ಗೊತ್ತಾಗ್ತದೆ ನೋಡಿ ಎಷ್ಟು ಚೆನ್ನಾಗಿ ಅದು ಉಬ್ಬಿದೆ ಅಲ್ವಾ. ಸೊ ಈಸ್ಟೆಲ್ಲ ಕ್ವಾಂಟಿಟಿ ಕರೆಕ್ಟಾಗಿದೆ. ಸೊ ಅದಕ್ಕೆ ನೀಟಾಗಿ ಅದು ಬನ್ ಥರ ಉಬ್ಬಿದೆ. ಸೊ ಈಗ ಅದನ್ನು ಹಿಟ್ಟು ತೊಗೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ 2 ಲೇಯರ್ಸ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ದೊಡ್ಡದಾಗಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾವು ಚಿಕ್ಕ ಚಿಕ್ಕದಾಗೆ ಬನ್ಸ್ ರೆಡಿ ಮಾಡ್ಕೊತಾ ಇದ್ದೀರಿ. ಸೊ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನೀಟಾಗಿ ಉಂಡೆ ಮಾಡ್ಕೋಬೇಕು. ಸೊ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಬೇಕು. ನೋಡಿ ನಿಮಗೆ ಗೊತ್ತಾಗ್ತದೆ ಎಷ್ಟು ಸಾಫ್ಟಾಗಿದೆ, ತುಂಬಾ ಸಾಫ್ಟಾಗಿದೆ ಹಿಟ್ಟು.
ಈ ಥರ ನೀಟಾಗಿ ಉಂಡೆ ಮಾಡಿಕೊಂಡು ನಾವು ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಳ್ಳೋಣ. ಸೊ ಬಟರ್ ಪೇಪರ್ ಮೇಲೆ ಹಾಕಿ ಒಂದು 10 ಮಿನಿಟ್ಸು ಅದನ್ನು ಒಂದು ತೆಳ್ಳಗಿರೋ ಬಟ್ಟೆಯಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಉಬ್ಬಿದೆ ಅಲ್ವಾ, ನೀಟಾಗಿ ಅದು ಫಾರ್ಮೇಟ್ ಆಗಿದೆ. ಸೊ ಅದಾದಮೇಲೆ ಸ್ವಲ್ಪ ಹಾಲು ತಗೊಂಡು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಆದಮೇಲೆ ನಾವು ಓವನ್ನ 180 ಡಿಗ್ರಿಯಲ್ಲಿ ಪ್ರೀ ಹೀಟ್ ಮಾಡಿಕೊಂಡು 30 ಮಿನಿಟ್ಸ್ ಬೇಕ್ ಮಾಡಿಕೊಂಡ್ರೆ ನಮಗೆ ಸಾಫ್ಟಿ ಸಾಫ್ಟಿ ಆಗಿರೋಂಥ ಬನ್ ಮನೆಯಲ್ಲೇ ನೀಟಾಗಿ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿದ್ರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಣಾ ರಚ್ಚಿ ಲಾಗ್ಸ್. ಮತ್ತೊಂದು ಟೇಸ್ಟಿ ರೆಸಿಪಿ ಅಥವಾ ಹೆಲ್ತ್ ಟಿಪ್ಸ್ ಜೊತೆ ಸಿಗೋಣ. Bye friends.